ಧನ್ಯತಾ ಅವರ ಚಿಕ್ಕಪ್ಪ ಅಲ್ವಾ ನೀವು?
ಚಿಕ್ಕಪ್ಪ.
ಓಕೆ, ಹೇಳಿ ಸರ್.
ಅವ್ರ ಚಿಕ್ಕಪ್ಪ ನಾನು.
ಓಕೆ.
ನಮ್ಮ ಅಪ್ಪರು ನಾಲ್ಕು ಜನ.
Okay sir.
ನಮ್ಮ ತಂದೆರು.
ಓಕೆ.
ನಾಲ್ಕು ಜನದಾಗೆ ಎಲ್ಲರೂ ಒಟ್ಟಿಗೆ ಇದ್ವಿ, ದೊಡ್ಡ ಫ್ಯಾಮಿಲಿ.
Yes sir.
ಎಲ್ಲ ಈಗ ಇಂಡಿವಿಜುವಲ್ ಆಗಿದ್ದೀವಿ.
ಓಕೆ.
ಎಲ್ಲರೂ ಚೆನ್ನಾಗಿದ್ದೀವಿ ಈಗ. ಇಂಡಿವಿಜುವಲ್ ಆದರೂ ಎಲ್ಲರೂ ಒಟ್ಟಿಗೆ ಇದ್ವಿ.
ಒಟ್ಟಿಗೆ, ಓಕೆ.
ಚೆನ್ನಾಗಿದ್ದೀವಿ.
Yes sir.
ದೊಡ್ಡ ಕುಟುಂಬ.
Okay sir.
ನೂರಾರು ಎಕರೆ ಜಮೀನಿದೆ, ತೋಟಗಳಿದ್ದಾವೆ.
Okay sir.
ಎಲ್ಲರೂ ಅತ್ತಿಗೆಮರು, ಅಣ್ಣರು, ಎಲ್ಲ ಹೊರಗಿರೋರು, ಎಲ್ಲ ಚೆನ್ನಾಗಿದ್ದೀವಿ.
ಓಕೆ. Okay sir.
ನಮ್ಮ ಇನ್ನೇನು ಹೇಳೋದು?
ಸರ್, ಇದು ಗೌರಕ್ಲಾರ ವಂಶ ಅಂತಂದರೆ ಆಯಸ್ ಏನಕ್ಕೆ ಬಂತು, ಯಾರಿಂದ ಅದು ಹೆಸರು ಫೇಮಸ್ ಆಯಿತು?
ನಮ್ಮದು ಗೊರಕ್ಲರ ವಂಶ ಅಂತಂದರೆ ಹಿಂದೆ ನಮ್ಮ ಅಜ್ಜನ ಹೆಸರಿನಿಂದಲೂ ಬಂದಿರೋದು.
ಓಕೆ.
ಹಿಂದೆ.
ಓಕೆ.
ನಿಂಗಜ್ಜ ಅಂತೇಳಿ.
ಓಕೆ.
ನಮ್ಮ ಅಪ್ಪರ ತಂದೆ ಹೆಸರು, ಆ ಹೆಸರು ನನಗಿಟ್ಟಿದ್ದಾರೆ, ನಿಂಗಜ್ಜ ಅಂತ.
Okay sir.
ಆ ಹೆಸರು.
ಸರ್, ನೀವು ಸಿರಿಗೆರೆ ಮಠದ
ಸಿರಿಗೆರೆ ಮಠಕ್ಕೆ ನಾವು ಯಾವಾಗಿಂದಲೂ ಇದು ಮಾಡೋದು.
ನಡ್ಕೊಳ್ತಿದ್ದೀರ.
ಪೂಜೆ ಮಾಡಲ್ಲ.
ಓಕೆ.
ಸಿರಿಗೆರೆ ಮಠ ಬಿಟ್ಟರೆ ಮತ್ತೆಲ್ಲೂ ಹೋಗಲ್ಲ.
ಓಕೆ, ಅಂದರೆ ನೀವು ಬಸವ ತತ್ವವನ್ನು 100% ಆಗಿ ಪಾಲನೆ ಮಾಡ್ಕೊಂಡು ಬಂದಿರುವಂಥ ಒಂದು. ಕೆಲವರು ಹೇಳ್ತಿರ್ತಾರೆ, ಕೆಲವರು ಪಾಲನೆ ಮಾಡೋಕ್ಕಾಗೋದಿಲ್ಲ. ಆದರೆ ನೀವು ನಡೆ ಮತ್ತು ನುಡಿ, ಆಚಾರ ವಿಚಾರ ಎರಡರಲ್ಲೂ ಸಹ ಬಸವ ತತ್ವವನ್ನು ಪಾಲನೆ ಮಾಡ್ಕೊಂಡು ಬಂದಿರುವಂಥ ಒಂದು ವಂಶಸ್ಥರು ಅಂತೇಳಿ ಹೇಳ್ಬೋದು. ತುಂಬ ಧನ್ಯವಾದ ಸರ್. ಧನ್ಯತಾ ಅವರು ಯಾವಾಗ ಹುಟ್ಟಿದ್ರು? ಅವ್ರದ್ದು ಡೇಟ್ ಆಫ್ ಬರ್ತ್ ಏನಾದ್ರು ನೆನಪಿದೆಯಾ?
ಡೇಟ್ ಆಫ್ ಬರ್ತ್ ನೆನಪಿಲ್ಲ ಅವ್ರದ್ದು.
ಓಕೆ ಓಕೆ ಸರ್ ಅವರು
ನಾನು ಅಲ್ಲೇ ಓದಿದ್ದು, ಅರಸೀಕೆರೆಯಲ್ಲೇ ಓದಿದ್ದು ನಮ್ಮ ಅಣ್ಣರ ಮನೇಲಿ.
ಓಕೆ.
ಧನ್ಯತಾ, ನಮ್ರತ, ಎತ್ತ ಆಡಿಸ್ತಾನೆ ನಾನು.
ಓಕೆ ಸರ್, ಓಕೆ. ಅಂತಂದರೆ ನಿಮ್ಮ ನಾಲ್ವರು ಅಣ್ಣರ ತಮ್ಮಗಳಿದ್ದೀರಲ್ಲ, ಅವ್ರ ಹೆಸರು ಹೇಳಿ.
ಶಿವಕುಮಾರ್ ಅನ್ನೋರು ದೊಡ್ಡವರು.
ದೊಡ್ಡವರು, ಓಕೆ.
ಧನ್ಯತರ ಅಪ್ಪಾಜಿ.
ಅಪ್ಪಾಜಿ, ಓಕೆ.
ಸೆಕೆಂಡ್ ಒನ್ನು ಶರಣಪ್ಪ ಅಂತೇಳಿ.
Okay.
Third one Revana Siddappa.
Okay sir.
Fourth Chandrappa ಅಂತೇಳಿ.
ಓಕೆ.
ನಾನು ಫಿಫ್ತ್.
ಸರ್, ಹೆಣ್ಮಕ್ಳಿಲ್ಲ?
ಹೆಣ್ಮಕ್ಳಿಲ್ಲ.
ನಿಮ್ಮ ಹೆಸರು ಸರ್?
ಲಿಂಗರಾಜು.
ಲಿಂಗರಾಜ್ ಅಂತೇಳಿ. ಇವರು ಚಿಕ್ಕವರು.
ಚಿಕ್ಕವರು.
ಇವರು ಧನ್ಯತಾ ಅವರ ಮೆಚ್ಚಿನ ಚಿಕ್ಕಪ್ಪ ಅಂತಲೇ ಹೇಳ್ಬೋದು. ಓಕೆ, ಇವರೆಲ್ಲ ಅರಸೀಕೆರೆನಲ್ಲೇ ಎಜುಕೇಷನ್ ಮಾಡಿ ಇದು ಮಾಡ್ಕೊಂಬಂದಿದ್ದಾರೆ. ಓಕೆ.